ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿನ ಟಾಪ್ 10 ಐತಿಹಾಸಿಕ ತಾಣಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಟಾಪ್ 10 ಮೈಸೂರು ಅರಮನೆ. ಇದು ಕರ್ನಾಟಕದ ಮೋಸ್ಟ್ ಫೇಮಸ್ ಮತ್ತು ಐತಿಹಾಸಿಕ ರಾಜಮಹಲ್ಗಳಲ್ಲಿ ಒಂದಾಗಿದೆ. ಇದು ಒಡೆಯರ್ ರಾಜಧಾನಿಯಾಗಿತ್ತು. ಇಂಗ್ಲಿಷ್, ಇಂಡೋ ಸಾರ್ಸನಿಕ್ ಮತ್ತು ದ್ರಾವಿಡ ಶೈಲಿಯ ಸಂಯೋಜಿತ ವಾಸ್ತುಕಲೆಯಿಂದ ನಿರ್ಮಾಣಗೊಂಡ ಈ ಅರಮನೆಯು ಭವ್ಯತೆಯ ನಿದರ್ಶನವಾಗಿದೆ. ದಸರಾ ಸಮಯದಲ್ಲಿ ಇದನ್ನು ನೋಡುವುದು ಆಕರ್ಷಣೀಯ. ಇದರ ಒಳಭಾಗದಲ್ಲಿ ಅದ್ಭುತವಾದ ಗ್ಲಾಸ್ ವರ್ಕ್ ಮತ್ತು ಚಿನ್ನದ ಸಿಂಹಾಸನವೂ ಇದೆ. ಇದು ದೇಶದಲ್ಲಿ ಹೆಚ್ಚು ಭೇಟಿ ನೀಡುವ ಐತಿಹಾಸಿಕ ತಾಣಗಳಲ್ಲಿ ಒಂದಾಗಿದೆ. ನಂಬರ್ 9 ಗುಲ್ಬರ್ಗಾ ಕೋಟೆ. ಉತ್ತರ ಕರ್ನಾಟಕದ ಕಲಬುರಗಿ ನಗರದಲ್ಲಿರುವ ಪ್ರಸಿದ್ಧ ಐತಿಹಾಸಿಕ ಕೋಟೆ ಇದಾಗಿದೆ. ಇದನ್ನು 14ನೇ ಶತಮಾನದಲ್ಲಿ ಬಹುಮನಿ ಸಾಮ್ರಾಜ್ಯದ ಅರಸ ಹಸನ್ ಬಹುಮನಿ ಶಾ ನಿರ್ಮಿಸಿದನು. ಇದರ ಒಳಗಡೆ ಪರ್ಷಿಯನ್ ಶೈಲಿಯ ಗರ್ಭಗುಡಿ ಇಲ್ಲದಂತಹ ವಿಶಿಷ್ಟ ಜುಮ್ಮಾ ಮಸೀದಿ ಇದೆ. ಹಾಗೆ ದೊಡ್ಡ ಆವರಣಗಳು, ಗಡಿದ್ವಾರಗಳು ಮತ್ತು ಶಿಲ್ಪಗಳು ಇಲ್ಲಿ ನೋಡಬಹುದಾದ ಪ್ರಮುಖ ಆಕರ್ಷಣೆಗಳಾಗಿವೆ. ಈ ಗುಲ್ಬರ್ಗಾ ಕೋಟೆ ಇಂದಿಗೂ ಭಾರತೀಯ ಇತಿಹಾಸದಲ್ಲಿ ಮುಂಚೂಣಿಯ ಸ್ಥಾನವನ್ನು ಹೊಂದಿದೆ. ನಂಬರ್ 9 ಸುಲ್ತಾನ್ ಬ್ಯಾಟರಿ ಮತ್ತು ಮಂಗಳೂರು ಕೋಟೆ. ಸುಲ್ತಾನ್ ಬ್ಯಾಟರಿಯನ್ನು ಟಿಪ್ಪು ಸುಲ್ತಾನ್ 18ನೇ ಶತಮಾನದಲ್ಲಿ ನಿರ್ಮಿಸಿದನು. ಇದು ನೌಕಾ ದಾಳಿ ತಡೆಯುವ ಉದ್ದೇಶದಿಂದ ಸಮುದ್ರದ ಗಡಿಯಲ್ಲಿ ಕಟ್ಟಲಾದ ಗಜಕೋಟೆಯಂತಿರುವ ಗುಡಾರದ ಬ್ಯಾಟರಿ ಆಗಿದೆ. ಮಂಗಳೂರು ಕೋಟೆಯನ್ನು ಮೂಲತಃ ಪೋರ್ಚುಗೀಸರು ನಿರ್ಮಿಸಿ ನಂತರ ಟಿಪ್ಪು ಸುಲ್ತಾನ್ ಅದನ್ನು ಬಲಪಡಿಸಿದನು. ಇದು ಪಶ್ಚಿಮ ಕರಾವಳಿ ಸಮುದ್ರದ ರಕ್ಷಣೆಗೆ ಕಟ್ಟಲ್ಪಟ್ಟಿತು. ಇಂದಿಗೂ ಈ ತಾಣಗಳು ಮಂಗಳೂರು ನಗರದಲ್ಲಿ ಐತಿಹಾಸಿಕ ನೆನಪುಗಳಂತೆ ಉಳಿದಿವೆ. ಹಾಗೆ ಪ್ರವಾಸಿಗರ ಆಕರ್ಷಣೆಯಲ್ಲಿಯೂ ಪ್ರಮುಖವಾಗಿವೆ. ನಂಬರ್ 7 ಬಸವಕಲ್ಯಾಣ್. ಇದು ಬೀದರ್ ಜಿಲ್ಲೆಯ ಐತಿಹಾಸಿಕ ಮತ್ತು ಧಾರ್ಮಿಕ ತಾಣವಾಗಿದೆ. ಈ ಕಲ್ಯಾಣ 11ನೇ ಶತಮಾನದಲ್ಲಿ ಚಾಳುಕ್ಯರ ರಾಜಧಾನಿಯಾಗಿ ಪ್ರಸಿದ್ಧವಾಗಿತ್ತು. ಇಲ್ಲೇ 12ನೇ ಶತಮಾನದಲ್ಲಿ ಬಸವಣ್ಣನವರು ಸಾಮಾಜಿಕ ಸುಧಾರಣಾ ಚಳುವಳಿಯನ್ನು ಆರಂಭಿಸಿದರು. ಇಂದು ಇಲ್ಲಿ ಬಸವಕಲ್ಯಾಣ್ ಕೋಟೆ, ಶರಣಬಸವೇಶ್ವರ ಮಂದಿರ, ಅನುಭವ ಮಂಟಪ ಮುಂತಾದ ಪ್ರಸಿದ್ಧ ತಾಣಗಳು ಸಹ ನೋಡಲು ಸಿಗುತ್ತವೆ. ನಂಬರ್ 6 ಶ್ರವಣಬೆಳಗೊಳ. ಇದು ಜೈನ ಧರ್ಮದ ಅತ್ಯಂತ ಪವಿತ್ರ ತಾಣಗಳಲ್ಲಿ ಒಂದಾಗಿದೆ. ಇಲ್ಲಿನ ಬಾಹುಬಲಿ ಪ್ರತಿಮೆ ಸುಮಾರು 58 ಅಡಿ ಎತ್ತರವಿದೆ. 981ರಲ್ಲಿ ರಾಷ್ಟ್ರಕೂಟರ ಕಾಲದ ಮಂತ್ರಿಯಾದ ಚಾವುಂಡರಾಯನು ಈ ಬಾಹುಬಲಿ ವಿಗ್ರಹವನ್ನು ನಿರ್ಮಿಸಿದನು. ಇದಕ್ಕೆ ಪ್ರತಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ. ಹಾಗೆ ಇಲ್ಲಿನ ವಿಂಧ್ಯಗಿರಿ ಮತ್ತು ಚಂದ್ರಗಿರಿ ಎಂಬ ಎರಡು ಪರ್ವತಗಳಲ್ಲಿ ಹಲವಾರು ಜೈನ ಬಸದಿಗಳು ಮತ್ತು ಶಿಲಾಶಾಸನಗಳು ಹಾಗೆ ಹಲವು ಜೈನ ಪವಿತ್ರ ಸ್ಥಳಗಳು ಸಹ ಇವೆ.
ನಂಬರ್ 5, ವಿಜಯಪುರ. ಇದು 15ರಿಂದ 17ನೇ ಶತಮಾನದವರೆಗೆ ಆದಿಲ್ಶಾಹಿ ಸುಲ್ತಾನರ ರಾಜಧಾನಿಯಾಗಿತ್ತು. ಇಲ್ಲಿಯ ಗೋಲ್ ಗುಂಬಜ ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. ಇದು ಭಾರತದ ಅತಿದೊಡ್ಡ ಗುಂಬಜವಾಗಿದ್ದು, ಹಾಗೆ ಇಲ್ಲಿ ಇಬ್ರಾಹಿಂ ರೌಜಾ, ಜುಮ್ಮಾ ಮಸೀದಿ, ಬಾರಾ ಕಮಾನ್, ಮಾಲಿಕ್ ಎ ಮೈದಾನ್ ಅಂತಹ ಆಕರ್ಷಣೀಯ ಸ್ಥಳಗಳು ಇವೆ. ವಿಜಯಪುರ ಇಂದಿಗೂ ಮುಸ್ಲಿಂ ಶಿಲಾ ವೈಭವ ಮತ್ತು ಇತಿಹಾಸ ಹಾಗೂ ಶಾಂತಿಯ ಸಂಕೇತವಾಗಿ ನಿಂತಿದೆ. ನಂಬರ್ 4, ಶ್ರೀರಂಗಪಟ್ಟಣ. ಇದು ಕಾವೇರಿ ನದಿಯ ಮಧ್ಯದಲ್ಲಿರುವ ಒಂದು ಐತಿಹಾಸಿಕ ದ್ವೀಪ ನಗರಿಯಾಗಿದೆ. ಇದು ಟಿಪ್ಪು ಮತ್ತು ಹೈದರ್ ಅಲಿಯ ಅವಧಿಯ ಮೈಸೂರಿನ ರಾಜಧಾನಿಯಾಗಿತ್ತು. ಇಲ್ಲಿ ಶ್ರೀರಂಗನಾಥ ಸ್ವಾಮಿ ದೇವಾಲಯ, ಟಿಪ್ಪು ಸುಲ್ತಾನ್ನ ಸಮಾಧಿ, ಟಿಪ್ಪುವಿನ ಅರಮನೆ ಮತ್ತು ಟಿಪ್ಪುವಿನ ಕೊನೆಯ ಯುದ್ಧ ಭೂಮಿ ಇಲ್ಲಿನ ಆಕರ್ಷಣೀಯ ಸ್ಥಳಗಳಾಗಿವೆ. ಈ ಶ್ರೀರಂಗಪಟ್ಟಣವು ಧರ್ಮ, ಶಿಲ್ಪ ಮತ್ತು ಇತಿಹಾಸ ಒಟ್ಟಿಗೆ ಹೊಂದಿರುವ ಮಹತ್ವದ ಒಂದು ತಾಣವಾಗಿದೆ. ನಂಬರ್ 3, ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು. ಕರ್ನಾಟಕದ ಇತಿಹಾಸದಲ್ಲಿ ಶಿಲ್ಪೆ, ಧರ್ಮ ಮತ್ತು ಸಂಸ್ಕೃತಿಯ ಹೆಮ್ಮೆಯ ಗುರುತುಗಳು ಇವಾಗಿವೆ. ಬಾದಾಮಿ, ಇದನ್ನು 6ನೇ ಶತಮಾನದಲ್ಲಿ ಒಂದನೇ ಪುಲಿಕೇಶಿಯು ಚಾಳುಕ್ಯರ ರಾಜಧಾನಿಯಾಗಿ ಸ್ಥಾಪಿಸಿದರು. ಇಲ್ಲಿ ಗುಹಾ ದೇವಾಲಯಗಳು, ಅಗಸ್ತ್ಯ ತೀರದ ಕೆರೆ, ಭೂತನಾಥ ದೇವಸ್ಥಾನ ಮತ್ತು ಹಲವು ಶಿಲಾಶಾಸನಗಳು ಇಲ್ಲಿಯ ಪ್ರಮುಖ ಆಕರ್ಷಣೆಗಳಾಗಿವೆ. ಐಹೊಳೆಯನ್ನು ದೇವಾಲಯಗಳ ನರ್ಸರಿ ಎಂದು ಕರೆಯುತ್ತಾರೆ. 100ಕ್ಕಿಂತ ಹೆಚ್ಚು ಪ್ರಾಚೀನ ದೇವಾಲಯಗಳು ಇಲ್ಲಿ ಇವೆ. ಅವುಗಳಲ್ಲಿ ಲಡ್ಕಾನ್ ದೇವಾಲಯ, ದುರ್ಗ ದೇವಾಲಯ, ಮೇಗುತಿ ದೇವಾಲಯಗಳು ಪ್ರಮುಖ ಆಕರ್ಷಣೆಗಳಾಗಿವೆ. ಮೂರನೇದಾಗಿ ಪಟ್ಟದಕಲ್ಲು. ದ್ರಾವಿಡ ಶೈಲಿ ಮತ್ತು ನಾಗರ ಶೈಲಿಯ ದೇವಾಲಯಗಳು ಸಂಯೋಜನೆ ಇಲ್ಲಿದೆ. ಅದರಲ್ಲಿ ವಿರೂಪಾಕ್ಷ, ಮಲ್ಲಿಕಾರ್ಜುನ, ಕರಿಸಿದ್ದೇಶ್ವರ, ಸಂಗಮೇಶ್ವರ ದೇವಾಲಯಗಳು ಇಲ್ಲಿನ ಪ್ರಮುಖ ಆಕರ್ಷಣೆಗಳಾಗಿವೆ. ನಂಬರ್ 2, ಬೇಲೂರು ಮತ್ತು ಹಳೆಬೀಡು. ಬೇಲೂರು ಚೆನ್ನಕೇಶವ ದೇವಾಲಯವನ್ನು ಹೊಯ್ಸಳರ ರಾಜ ವಿಷ್ಣುವರ್ಧನನು ಕ್ರಿಸ್ತಶಕ 1117ರಲ್ಲಿ ನಿರ್ಮಿಸಿದನು. ಇದು ವಿಷ್ಣು ದೇವಾಲಯವಾಗಿದೆ. ಈ ದೇವಾಲಯದ ಗೋಡೆಗಳಲ್ಲಿ ರಾಮಾಯಣ, ಮಹಾಭಾರತ, ಭಾಗವತದ ದೃಶ್ಯಗಳು ಕೆತ್ತಲಾಗಿದೆ. ಮತ್ತು ಹಳೆಬೀಡು ಹೊಯ್ಸಳೇಶ್ವರ ದೇವಾಲಯ ಸುಮಾರು 1121ರಲ್ಲಿ ಈ ದೇವಾಲಯ ನಿರ್ಮಿಸಲಾಗಿದೆ. ಈ ದೇವಾಲಯದ ಗೋಡೆಗಳಲ್ಲಿ ಹುಲಿ, ಎಳೆಯ ಕಪಿ, ಗಜ, ಹಂದಿ ಮುಂತಾದ ಪ್ರಾಣಿಗಳ ಶಿಲ್ಪಗಳು ಉದ್ದನೆಯ ಸಾಲುಗಳಲ್ಲಿ ಕೆತ್ತಲಾಗಿದೆ. ಇವುಗಳಲ್ಲಿ ದ್ರಾವಿಡ ಶೈಲಿ ಮತ್ತು ಹೊಯ್ಸಳರ ವೈಶಿಷ್ಟ್ಯಪೂರ್ಣ ಶೈಲಿಯು ಮಿಶ್ರಣವಿದೆ. ನಂಬರ್ 1, ಹಂಪಿ. ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ವಿಶ್ವಪ್ರಸಿದ್ಧ ತಾಣವಾದ ಇದು 14ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇಲ್ಲಿನ ವೈಶಿಷ್ಟ್ಯತೆಗಳೆಂದರೆ ವಿಠ್ಠಲ ದೇವಾಲಯದ ಸಂಗೀತ ಕಂಬಗಳು, ಕಲ್ಲಿನ ರಥ, ವೀರಭದ್ರ ದೇವಸ್ಥಾನ, ಕೃಷ್ಣ ದೇವಸ್ಥಾನ, ಹಜಾರ್ ರಾಮ ದೇವಸ್ಥಾನ, ಲಕ್ಷ್ಮೀ ನರಸಿಂಹ ಪ್ರತಿಮೆ, ಅಚ್ಯುತರಾಯ ದೇವಸ್ಥಾನ, ಬಜಾರ್ ರಸ್ತೆ, ರಾಯಗೋಪುರಗಳು, ಅರಮನೆಗಳು, ಪರ್ವತಗಳ ನಡುವೆ ಕಲಾತ್ಮಕವಾಗಿ ತಳಹದಿಯೊಂದಿಗೆ ನಿರ್ಮಾಣವಾಗಿದ್ದ ನಗರ ಇದಾಗಿದೆ. ಇದು ಪ್ರವಾಸಿಗರಿಗೆ ನವಭಾರತದ ಹೆಮ್ಮೆಯಾಗಿದೆ.